ಐತಿ ಗೋಧಿ ಪ್ಯಾಕೆಟ್.
ಬಿದ್ರ ನೀ ಹಿಡಿ ಬೀಳ್ತದಂದೆ ಅಂದ್ರೆ
ಬೀತದ.
ಸರಿ ದೂರ ಏ ಬೀಳ್ತ ಸರಿ ಆ?
ಅಯ್ಯವ್ವ, ಮುಂದೊಂದು ಅವು ಅಡ್ಡು ಒಂದ್ರ ಮೇಲೆ ಒಂದು ಇಟ್ಟು ಕಟ್ಟಬೇಕು. ಅಲ್ಲಿ ಹೊಳದಾಗ ಗಾಡಿ ಹೋಗ್ತದ ಹಂಗ. ಇದ್ರ ಮ್ಯಾಲೆ ಇಟ್ಟು ಸಣ್ಣ ಕರಿ ಹಗ್ಗ ಐತಲ್ಲ, ಎಲ್ಲದ ಕರಿ ಹಗ್ಗ ತಂದು ಕಟ್ಟದು. ಏನು ಮಾಡ್ತಿ ಚಟು? ಹ್ಞೂ. ಹುಲ್ಲಕ್ಕ ಹುಲ್ಲಕ್ಕದ ಉಣು. ಹ್ಞೂ. ಕೇಳ್ದವ್ರು ರೆಡಿ ಆಗ್ಯದಲ್ಲ, ಹೋಗಿ ಇವತ್ತು ಶನಿವಾರದ ತಂಗಿ. ಆಕಿ ತಲೆ ತೆಗದ ಹೀಕ ತಂಗಿ ಜರ.
ನೀರ್ ಕಾಯಲ್ಲ. ಏ ನಾಯ್ಕಲ್ವಾ, ಇದು ಬಂದು ಕೆಲಸ ಮಾಡಲ್ಲ ಏನೋ, ಮುಂಜಾನೆ ನಾಳಾರ ಕುಂದಿರ್ತಾಳ.
ಶನಿವಾರ.
ಇವತ್ತು ನಮ್ಮೂರ್ ಸಂತಿ.
ನಿಮ್ಮೂರು ಯಾವುದು?
ರೇವ್ರ ರೇವ್ರ ಸಂತಿ ಅದ ಇವತ್ತ.
ನನ್ನ ಗೊಂಬಿ ಎರಡು ದೊಡ್ಡ ತಯಾರಾಗ ಸಾಲಿಗೆ ಹೋಗ್ಲಿಕ್ಕೆ ಇವತ್ತ.
ಅದು ಗೊಂಬೆ ಅದ, ಕೆಲಸ ಏನು ಮಾಡಲ್ಲ.
ಹೋಗ್ತಲಿ ಹೋಗಿ ಒಂದ್ಸರಿ ಶನಿವಾರದ ಇವತ್ತು ಹೋಗಿ ಸಾಲಿ ದೊಡ್ಡ ಚಾಲೋ ಹೋಗ ಗಂಟೆಗೆ. ನಿಮ್ಮೂರು ಸಂತಿ ಹೋಗ್ಕತ್ತೆ ಹೋಗು.
ನಮ್ಮೂರ್ ಸಂತಿ ನಾ ಹೋಗ್ಲಿ. ನಡಿ ಹೋಗಿನ ತಾ, ತೆಗಿತೀನಿ ತೆಗಿತೀನಿ ತಾ.
ಹಾಕೋರ ಪಾಪ್ಯಾ ಹೋಲ್ಗುತ್ರ ಅವರು.
ಕಾಲ್ ನೋಡುವ, ನುಸಿ ನೋಡು ಕಾಲ್. ನೀರ್ ತಂದಿ ಜಟಪ ನೀರ್
ಏ ತಂಗಿ, ಟಿಫನ್ ಕೊಡೋ ಒಳಗೆ ಟಿಫನ್ ಅದ.
ಕೂಡ ನೀರ.
ಜಟ್ಟು ಜಟ್ಟು ಏ ಜಟ್ಟು, ಈಗ ಪಾಪ್ಯ ಒಂದು ಹಾಯ್ ಪಾಪ್ಯ ಈಗ. ಗೋಡೆ ಬೈತನವ ಆದ್ರಲ್ಲೇ ಹೊರಸ್ದ್ರ. ಇವತ್ತ ಪಲ್ಯ ಅಂತೂ ನಮ್ಮ ಬೋರು ಮಾಡಕತ್ತಾಳ್ರಿ. ಪಾಣೆ ಅಂತೂ ಹೊಡ್ಲಿಕತ್ತಾಳ, ಅಂದ್ರೆ ಅವ್ರಿಕೆ ಪಲ್ಯ ಮಾಡಕತ್ತಾಳ್ರಿ. ಅಡುಗೆ ಮಾಡ್ತಾಳ್ರಿ. ಹಂಗೆ ಒಂದು ಸ್ವಲ್ಪ ಗಿಣ್ಣದ ಹಾಲು ಇದ್ದವು ರೀ, ಗಿಣ್ಣ ಕಸಿದ್ದ ಇವತ್ತು. ಇದಕ್ಕೆ ಭಾಳ ನೀರು ಹಾಕಿಲ್ರಿ ನಾ, ಸುಮ್ಮ ಸ್ವಲ್ಪ ನೀರು ಹಾಕಿ ಕಾಸಿದ. ಯಾಕಂದ್ರೆ ಹಿಂದಿನ ವಿಡಿಯೋದಾಗ ಭೀ ನಾ ಗಿಣ್ಣದ ಮಾಡೋದು ತೋರಿಸಿದ್ರಿ, ಹಾಗಾಗಿ ಈ ವಿಡಿಯೋದಾಗ ನಾ ಗಿಣ್ಣ ಮಾಡೋದು ತೋರಿಸಿಲ್ಲ, ಸುಮ್ಮ ಮಾಡಿದ್ದ, ಅದಕ್ಕಾಗಿ ತೋರ್ಸತ್ತೀನಿ. ಗಿಣ್ಣ ಅಂತೂ ಆಗ್ಯದ್ರಿಗೆ ಮಾಡೋದು. ಇವತ್ತು ಅವ್ರಿಕಾಯಿ ಪಲ್ಯ ಮಾಡಿದ್ರಿ ಒಂದು ಸ್ವಲ್ಪ, ನಾ ಅಂದ್ರೆ ಬೋರು ಮಾಡ್ಯಾಳ್ರಿ, ನಾ ಅಂತೂ ಮಾಡಿಲ್ಲ ಅವ್ರಿಕಾಯಿ ಪಲ್ಯ. ಇದು ಒಂದು ಸ್ವಲ್ಪ ಬೇಳೆ ಸಾರು ಮಾಡಿ ಬೇಳೆ ಸಾರು ಮಾಡಿದ್ರಿ. ಇಷ್ಟು ಗಿಣ್ಣ ಕಾಸೀನಿ ಆಯ್ತು. ಇವತ್ತಿನ ಅಡುಗೆ ಇಷ್ಟೇ ಮಾಡಿದ್ರಿ. ಇನ್ನೇನು ಹೊಲಕ್ಕೆ ಹೋಗ್ಬೇಕ್ರಿ ನಾ. ಹೊಲಕ್ಕಂತೂ ಈಗ ಬಂದಿದ್ದೇವೆ ರೀ.
ನಡಿ ಬರು.
ಇವತ್ತು ಹೊಲಕ್ಕೆ ಬರ್ಲಿಕ್ಕಂತೂ ಒಂದು ಸ್ವಲ್ಪ ಭಾಳ ಲೇಟಾಗಿತ್ತು. ಟೈಮ್ ಅಂತೂ ಹನ್ನೊಂದು ಆಗ್ಯದ ರೀ ಈಗ. ಇವತ್ತು ಒಂದು ಸಲ ಇವತ್ತು ಹತ್ತಿ ಗಡ್ಗೆ ಬೆಳಿತೇವೆ ರೀ. ಮನೆ ಟ್ಯಾಕ್ಟ್ರ್ ಗಳೆ ಹೊಡೆದಿದ್ರು.
ಈಗ ಬಂದಿದೆ ಹೊಲಕ್ಕೆ.
ಮೊನ್ನೆ ಬೆಳೆದಾಗಿದ್ದಿಲ್ಲ ರೀ, ಒಂದು ಸ್ವಲ್ಪ ಊರಿಗೆ ಹೋಗಿದ್ದೇವೆ ರೀ ನಮ್ಮ ಸಣ್ಣವ್ರ ಊರಿಗೆ.
ಹೇಳು.
ಹಾಗಾಗಿ ಹತ್ತಿ ಕಟ್ಟಿಗೆ ಅಲ್ಲೇ ಕುಂತಿದ್ವು.
ಟೈಮ್
ಒಂದು ಈಗ ಗೋಧಿ ಬಿತ್ತಬೇಕಲ್ಲಗತ್ತ ರೀ ಹತ್ತಿ ಹೊಲಕ್ಕೆ. ಹಾಗಾಗಿ ಹಸು ಹತ್ತಿ ಕಟ್ಟಿಗೆ ಬಳ್ದು ಹಾಕಬೇಕು,
ಹನ್ನೊಂದು.
ಗಾಡಿ ಉಳಿಸಿ ಮಾಮ.
ಹೊಲ ಸ್ವಚ್ಛ ಮಾಡ್ಬೇಕಂತೇಳಿ ಬಂದಿದ್ದೆವು.
ತೆಗಿ.
ನೋಡಿ.
ಶಾಂತಿನ ಕಟ್ಗೆ ಹತ್ತಿರ್ಬೋದು ನೋಡು. ಹಾಗೆ ಏನು ಶಾಂತಿನ ಕೈ.
ದೊಡ್ಡಾತವ ಶಾಂತಿಕಾಯಿ.
ಮತ್ತೆ ಯಾವಾಗ ಆಗ್ತದೆ? ಹೋಗ್ಬಿಟ್ಟಾರ, ಎಟ್ಟು ಹೋಗ್ಬಿಟ್ಟು ನೋಡ್ತೀನಿ.
ಈಗ ಹೂವು ಆಗ್ಲಕತ್ತಾವ.
ನೀನು ಹತ್ತಿ ಕಟ್ಗೆ ಬೆಳೆದಿದೆ ಅಲ್ಲ, ಜಾನೆ ಬೆಳೆದಿದೆ.
ಹ್ಞೂ. ಹತ್ತಿ ಹೊಲಕ್ಕೆ ಮೊನ್ನೆ ಗಳೆ ಹೊಡೆದಾರ್ರಿ. ಇವತ್ತು ಹತ್ತಿ ಕಟ್ಟಿಗೆ ಬೆಳಿತೇವು. ಗೋಧಿ ಇದಕ್ಕೆ ಹಾಕ್ಬೇಕಲ್ಲಗತ್ತಾರ. ಹತ್ತಿ ಅಂತೂ ಆಗಮಾನ ಮುಗಿದ್ರಿ. ಇದೇ ಹತ್ತಿ ಕಟ್ಟಿಗೆ ಬೆಳೆದ ಕೇಸಿಂದು ಇದೇ ಹೊಲಕ್ಕೆ ಗೋಧಿ ಹಾಕ್ತಾರ. ನಿನ್ನೆ ಒಂದು ದಿವ್ಸ ಅಯ್ದಿದ್ದೇವೆ ರೀ. ನಾ ಈ ಕಡೆ ನಾ ಇದಿಷ್ಟು ಈ ಕಡೆ ಶಾಂತಿ ಕಡ್ದಿಟ್ಟು ಅಯ್ಯದ ಇದಿಷ್ಟು. ಆ ಕಡೆ ಮ್ಯಾಕಂತೂ ಏನೂ ಹಾಕಂಗಿಲ್ಲ ರೀ, ಯಾಕಂದ್ರೆ ಏನು ಬಿಸಿಲು ಜಾಸ್ತಿ ಅದ, ನೀರು ಕಮ್ಮಿ ಆತಾವಲ್ಲ ರೀ ಬಾವಿಗಳಿಗೆ. ಹಾಗಾಗಿ ಇದಿಷ್ಟೇ ಹಾಕ್ಬೇಕಂತಿದ್ದೆವು.
ಹ್ಞೂ. ನಮ್ಮ ಅಕ್ಕಂತೂ ಹತ್ತಿ ಕಟ್ಗೆ ಬೆಳಿತಾಳ್ರಿ. ಇವತ್ತು ಹತ್ತಿ ಕಟ್ಗೆ ಬೆಳಿತೇವ್ರಿ. ನಿನ್ನೆ ತೊಗರಿ ಎಣ್ಣೆ ಹೊಡೆದಿದ್ದೇವ್ರಿ. ಇವತ್ತು ಹತ್ತಿ ಕಟ್ಗೆ ಬೆಳಿತಿದ್ದೇವ್ರಿ. ಇಟ್ಟು ಹೊಲ ಹತ್ತಿ ಕಟ್ಗೆ ಬೆಳಿಬೇಕ್ರಿ. ನಮಸ್ಕಾರ, ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಇವತ್ತು ಮುಂಜಾನೆ ಎಂಟು ಗಂಟೆಗೆ ವ್ಲಾಗನ್ನು ಸ್ಟಾರ್ಟ್ ಮಾಡ್ಯಾಳ್ರಿ ನಮ್ಮ ಅಕ್ಕ. ಇವತ್ತು ಹತ್ತಿ ಕಟ್ಗೆ ಬೆಳಿತಿದ್ದಾರೆ. ಹತ್ತಿ ಕಟ್ಗೆ ಬೆಳಿತೇವ್ರಿ ಇವತ್ತು. ನಮ್ಮ ಅಕ್ಕ ಹತ್ತಿ ಕಟ್ಗೆ ಬೆಳಿತಾಳ್ರಿ. ಇವತ್ತು ನಾವು ಎರಡು ಮಂದಿ ಹತ್ತಿ ಕಟ್ಗೆ ಬೆಳಿತೇವ್ರಿ. ನಮ್ಮ ಮಾಮ ಎತ್ತುಗಳಿಗೆ ನೀರು ಕುಡ್ಲಿಕ್ಕೆ ನೀರು ಕುಡ್ಸಕ್ಕೆ ಹೋಗ್ತಾನ್ರಿ. ಅದಕ್ಕೆ ಇವತ್ತು ನಾವು ಎರಡು ಮಂದಿ ಹತ್ತಿ ಬಿಡ ಇದು ಮಾಡ್ತೇವ್ರಿ. ಹತ್ತಿ ಬಿಡ್ಸೋದು ಇನ್ನೊಂದು ಸ್ವಲ್ಪ ಅದ ರೀ, ಅದು ಬಿಟ್ಟಿಗೆ ಇದು ಮಾಡಿರ್ತೇವೆ ರೀ.
ನೋಡ್ರಿ, ನಮ್ಮ ಮಾಮ ಎತ್ಕೊಳ್ಳಿ ನೀರು ಕುಡಿಸಿ ಈಗ ಹೊಂಟಾರ್ರಿ. ಅಲ್ಲಿ ಕಟ್ ಬಂದಾರ್ರಿ ಗಿಡಕ್ಕೆ, ಅದಕ್ಕೆ ಈಗ ಹೊಂಟಾರ್ರಿ. ಅವರು ಹತ್ತಿ ಕಟ್ಟಿಗೆ ಬೆಳಲ್ರಿ, ಏನು ಮಾಡ್ತಾರೆ ಅಂದ್ರಣ. ನಮ್ಮ ಅಕ್ಕಂತೂ ಹತ್ತಿ ಕಟ್ಟಿಗೆ ಬೀಳ್ತಾಳ್ರಿ. ಬರ್ರಿ ನಾವು ಬೆಳಾಮ್ರಿ. ನಮ್ಮ ಮಾಮ ಈಗ ಹೊಂಟಾರ ನೋಡ್ರಿ.
ಅಂಟಿದು ಹಂಗೆ ಜಾಡ್ಸ್ಬಿಡ್ರೆ. ಅಂಟಿದ್ ಜಾಡ್ಸ್ಬಿಡ್ರಿ
ಎಲ್ಲಿ ಹಿಂಗ ಹತ್ತಿ ಕಟ್ಟಿಗೆ ಇದು ಮಾಡಿನ. ಹ್ಞೂ, ನಮ್ಮ ಮಾಮನೂ ಹತ್ತಿ ಕಟ್ಟಿಗೆ ಬೆಳೀತಾವ ನೋಡ್ರಿ.
ಆ ಟವಲ್ ತೊಗೊಂಬ, ಪುಂಡಿ ಪಲ್ಯ ಹತ್ತೋತ. ಹೊತ್ತು ಮುಳುಗ್ಯದ ಬೋರು, ನಾ ಕಡ್ಕೋತೀನಿ ಬಾ.
ಹ್ಞೂ ಕಡಿ.
ಹಾಗೆ ಪುಂಡಿ ಪಲ್ಯ ಕಡಿಯೋದು.
ಹ್ಞೂ, ಈಗ
ಅದು ಅಟಿಟಿ ಎಂದ ಕಡಿಬೇಕು ನೀ, ಎಷ್ಟು ವರ್ಷ ಕಡಿಬೇಕು?
ಎದ್ರಾಗ್ಲಿ ಇದ್ರಾಗ.
ಆ ಟವಲ್ದಾಗ ಹಾಕು. ಹ್ಞೂ, ಆ ಕಡೆ ಚಂದ ಅದಾನ.
ನಮ್ಮ ಅಕ್ಕಂತೂ ಪುಂಡಿ ಪಲ್ಯ ಹರ್ಕೊಳತ್ತಾಳ್ರಿ. ನಾ ಒಂದು ಸ್ವಲ್ಪ ಹರ್ದೀನಿ ರೀ. ಈಗ ಒಂದು ಸ್ವಲ್ಪ ಮನೆಗೆ ಹೋಗ್ತೇವೆ ರೀ. ಒಂದು ಸ್ವಲ್ಪ ನಮ್ಮ ಅಕ್ಕ ಒಂದು ಸ್ವಲ್ಪ ಪುಂಡಿ ಪಲ್ಯ ಹರಿತಾಳ್ರಿ. ಪುಂಡಿ ಪಲ್ಯ ಹರ್ಕೊಳತ್ತಿ ಕಾಕಿ. ಬಡ ಬಡ ಹರ್ಕೊ ಹೋಗ ಮನಿ. ಮಾಮ ಎಲ್ಲಿ ಹೋಗ್ಯಾನ ಮಾಮ? ಹ್ಞೂ, ಪುಂಡಿ ಪಲ್ಯ ಒಟ್ಟು ಎತ್ರಗಲ್ಲ.
ನಿನಗೆ ಎತ್ತರ ಕಾಣಕತ್ತದ.
ಹ್ಞೂ, ಮತ್ತು ಕಿಲೋಡ್ ಒಟ್ಟು ಹತ್ರಗ.
ಈಗ ಟೈಮ್ ಅಂತೂ ಆರು ಆಗ್ಯದ ರೀ. ಸೂರ್ಯ ಅಂತೂ ದೊಡೆ ಮುಳುಗ್ತಾನಲ್ರಿ, ಈಗ ಐದೂವರೆಗೆ ಮುಳುಗ್ತಾನ. ಟೈಮ್ ಆರು ಆಗ್ಯದ, ಭಾಳ ಲೇಟೇ ಆಗ್ಯದ ರೀ ಇವತ್ತೊಂದು ಸ್ವಲ್ಪ. ಹತ್ತಿ ಕಟ್ಗೆ ಬೆಳೆದಂತೂ ಆಗ್ಯದ ರೀ. ಒಂದು ಸ್ವಲ್ಪ ಹತ್ತಿ ಕಟ್ಗೆ ಬೆಳೆದಿಟ್ಟಿದ್ದೇವಲ್ರಿ, ನಾಳೆಗೆ ಬಿತ್ತಾರ. ಹೊಸು ಎಲ್ಲ ಡಿಗ್ಗಿ ಚೆಲ್ಬೇಕಂತೇಳಿ ಮಾಡಿದೆವು, ಆದ್ರೆ ಭಾಳ ಏನು ಚೆಲ್ಲದಲ್ಲ, ಒಂದು ಅರ್ಧ ಡಿಗ್ಗಿ ಎಲ್ಲ ಒಯ್ದು ಹಾಕಿದೇವ್ರಿ ಬಂದರಿಗೆ. ಒಂದು ಸ್ವಲ್ಪ ಪುಂಡಿ ಪಲ್ಯ ಆಗಿತ್ತು ರೀ, ಅಂದ್ರೆ ಇಸು ದಿನ ನಮಗೆ ಒಯ್ಯೋದಾಗಿದ್ದಿಲ್ಲ. ಇವತ್ತೊಂದು ಸ್ವಲ್ಪ ಒಯ್ಬೇಕು ಪುಂಡಿ ಪಲ್ಯ ಅಂತಾರೆ ಅಂದ್ಕೊಂಡು ಇವತ್ತು ಪುಂಡಿ ಪಲ್ಯ ಕಳಿಗತ್ತೀನಿ ಒಂದು ಸ್ವಲ್ಪ.
ಹಾಂ.
ಪುಂಡಿ ಪಲ್ಯ ಎಲ್ಲ ರೋಗ ಬಿದ್ದಂಗೆ ಆಗ್ಯದ್ರಿ, ಭಾಳ ಏನು ಎತ್ತರ ಆಗಿಲ್ಲ.
ನಿನ್ ತಂದೆ ಮನ್ಯಾಗ ಅವಲ್ಲ ಮೆಣಸಿನ್ಕಾಯಿ.
ಬಿತ್ತಿ ಎಷ್ಟು ದಿನ ಆಯ್ತು ಅಂದ್ರೆ ಒಂದು ಸುಮ್ಮ ಒಂದು ಎರಡೇ ಸಾಲು ಹಾಕಿದ್ರಿ.
ಹ್ಞೂ.
ಸೌಂತಿ ಬಗಲಾಗ ಒಂದು ಎರಡು ಸಾಲು ಹಾಕಿದ್ರೆ ಸುಮ್ಮ ಮನೆ ಪೂರ್ತ್ಯಾಕ ಆತದ ಅಂಥೇಳಿ.
ಏನೋ ಅವ.
ಆದ್ರೆ ಎಲ್ಲ ಶೌಂತಿಗೆ ಭೀ ಜರ ರೋಗ ಬಿದ್ದಂಗೆ ಆಗ್ಯದ್ರಿ ಈ ವರ್ಷ. ಪೈಲೆ ಶೌಂತಿ ಎಲ್ಲ ಮನಾರ್ ಚಂದ ಬಂದಿತ್ತು. ಈ ಸಲ ಬ್ಯಾಸ್ಗಿಗೆ ಅಂತೇಳಿ ಹಾಕಿದ್ದೆ ರೀ ಶೌಂತಿ, ರೋಗಂತೂ ಭಾಳ ಬಿದ್ದುರಿ ಶೌಂತಿಗೆ.
ಆ ಕಡೆ ಆ ಕಡೆ ಒಂದು ಸ್ವಲ್ಪ ಎತ್ತರಕ್ಕೆ.
ಭಾಳ ಏನು ಎತ್ತರ ಆಗಿಲ್ಲ ರೋಗ ಬಿದ್ದಿ ಕಾಲಾಗ. ಒಂದು ಎರಡು ಸಲ ಎಣ್ಣೆ ಹೊಡೆದ್ರು ಭೀ ರೋಗ ಕಿತ್ತಿಲ್ಲ ರೀ ನಾ ಅದ್ರದ್ದು.
ಈಗ ಮನೆಗೆ ಹೋಗ್ತೇವ್ರಿ. ಆರಾಗ್ಯದ್ರಿ ಟೈಮ್. ಈಗ ಎಲ್ಲರೂ ಹೋಗ್ತಾರ್ರಿ, ನಾವು ಈಗ ಹೋಗ್ತೇವ್ರಿ. ಹೆಂಗಿಲ್ಲಿ
ಅಲ್ಲೇ ನಡ್ಬರ್ಕೇಟು
ಇಲ್ಲಿ ನನ್ನ ಸಾಲ ನೋಡು.
ಬಿಡು, ನಾ ಕುಂದಿರ್ತಲ್ಲ.